kaalapatthar ಹೇಗ್ ಅನ್ಸ್ತಾ ಇದೆ? ಟ್ರೂ ಇವತ್ತು ಹೆಂಗ್ ಅನ್ಸ್ತಾ ಇದೆ ನಿಮ್ಗೆ? ಏನ್ ಅನ್ಸ್ತಾ ಇದೆ? ಅಸ್ ಸೀನ್ ಕ್ಯಾರೆಕ್ಟರ್ ಮಾಡ್ತಾರ ನಿಮ್ಗೆ ಏನ್ ಅನ್ಸ್ತು ಮೇಡಮ್?
ಮೊದಲನೇದಾಗಿ ಇಲ್ಲಿ ಸೇರಿರೋ ಎಲ್ರಿಗೂ ಆಮ್, ನಮಸ್ಕಾರ. Thank you ಶಿವಣ್ಣ ಮಾಮ, ಬಂದು ನನ್ನ ಟ್ರೇಲರ್ kaalapatthar ಟ್ರೇಲರ್ನ ಲಾಂಚ್ ಮಾಡಿಕೊಟ್ಟಿದ್ದಕ್ಕೆ. Thank you Vinay. ಯಾವಾಗಲೂ ನಮ್ಮ ಫ್ಯಾಮಿಲಿಯವ್ರು ನನಗೆ ಸಪೋರ್ಟ್ ಮಾಡ್ತಾರೆ, ಪ್ರೋತ್ಸಾಹ ಕೊಡ್ತಾರೆ. ಅದು ನನ್ನ ಅದೃಷ್ಟ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ನಾಗಭರಣ ಸರ್ ಇದ್ದಾರೆ, ರಾಕೇಶ್ ಸರ್ ಇದ್ದಾರೆ, ಎಲ್ರಿಗೂ ನಮಸ್ಕಾರ. ಆಮ್, ನಮ್ಮ ಸಿನಿಮಾ kaalapatthar ಬಗ್ಗೆ ನಾನು ಮಾತಾಡೋದಿದ್ರೆ ಒಂದು ಹೊಸ ಪ್ರಯತ್ನ ಅಂತ ಹೇಳಬೇಕು. ಕನ್ನಡ ಚಿತ್ರರಂಗದಲ್ಲಿ ಈ ಥರ ಒಂದು ಕಾನ್ಸೆಪ್ಟ್ ನಾನು ಮೊದಲು ಮೊದಲನೇ ಬಾರಿ ನೋಡ್ತಾ ಇರೋದು. ಎಲ್ಲರೂ ಸಪೋರ್ಟ್ ಮಾಡಿ, ಪ್ರೋತ್ಸಾಹ ಕೊಡಿ. ಥರ್ಟೀನ್ತ್ ಸೆಪ್ಟೆಂಬರ್ ಅಂದರೆ ಹದಿಮೂರನೇ ತಾರೀಕು ನಮ್ಮ ಸಿನಿಮಾ ಥಿಯೇಟರಿಗೆ ಬರ್ತಾ ಇದೆ. ಸೊ ಥಿಯೇಟರ್ನಲ್ಲೇ ಎಲ್ಲರೂ ನೋಡಬೇಕು ಅಂತ ನನ್ನ ಆಸೆ. ಆ, ವಿಕ್ಕಿ ಅವ್ರಿಗೆ ನನ್ನ big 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 thank you ನನ್ನ ಈ ಒಂದು ಸಿನಿಮಾದಲ್ಲಿ ಕಾಸ್ಟ್ ಮಾಡಿದ್ದಕ್ಕೆ. ಮತ್ತು ನಮ್ಮ producer Suresh sir, Nagaraj sir, ಧನ್ಯವಾದಗಳು ನಿಮಗೆ ನನಗೆ ಈ ಒಂದು ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ. Thank you.
ಧನ್ಯ ಅವರೇ, ಶಿವಣ್ಣ ಮಾಮ ಬಂದಿದ್ದಾರೆ ನಿಮಗೆ. ಅವ್ರ ಮಾಮ ಶಿವಣ್ಣ ನೂರ ಇಪ್ಪತ್ತೈದಕ್ಕೂ ಹೆಚ್ಚು ಸಿನಿಮಾಗಳನ್ನ ಮಾಡಿದ್ದಾರೆ. ಶಿವಣ್ಣ ಅಭಿನಯಿಸಿರೋ ಯಾವ ಸಿನಿಮಾ ಅಥವಾ ಯಾವ ಪಾತ್ರ ನಿಮ್ ಫೇವ್ರೇಟ್?
I think ನನ್ನ ಫೇವ್ರೆಟ್ ಫಿಲಿಮ್ ಮಾಮಂದು ಆಮ್, ಜೋಗಿ ಆಗಿರುತ್ತೆ, <laughs> ಮತ್ತು ಚಿಗುರಿದ ಕನಸು. ಎಸ್.
ಚಿಗುರಿದ ಕನಸು ಮತ್ತೆ ಜೋಗಿ.
ಓಕೆ, ಹೀರೋಯಿನ್ ಬಂದಾಯ್ತು, ಈಗ ಹೀರೋನ ಬಿಡಕ್ಕಾಗತ್ತಾ?
ಮತ್ತೆ ಬಿಡಕ.
ಹೀರೋ.